ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಕಲ್ಪನೆಗಳನ್ನು ನಿಲ್ಲಿಸಿ ವೃತ್ತಿಗಳನ್ನು ಸ್ಥಿರಗೊಳಿಸಬೇಕು. ಒಬ್ಬ ಮನುಷ್ಯನು ತಾಲೂಕಿನ ಸ್ಥಾನಕ್ಕೆ ಹೋದನು. ಅಲ್ಲಿ ಅವನನ್ನು ನೀವು ಎಲ್ಲಿಯವರು ಎಂದು ಕೇಳಿದರೆ ಅವನು ತನ್ನ ಹಳ್ಳಿಯ ಹೆಸರನ್ನು ಹೇಳುವನು. ಜಿಲ್ಲೆಯ ಸ್ಥಾನಕ್ಕೆ ಹೋದರೆ ತನ್ನ ತಾಲೂಕಿನ ಹೆಸರು ಹಾಗೂ ಪ್ರಾಂತದ ಮುಖ್ಯ ಸ್ಥಾನಕ್ಕೆ ಹೋದರೆ ಜಿಲ್ಲೆಯ ಹೆಸರು ಹೇಳುವನು. ಅದರಂತೆಯೇ ಎರಡನೆಯ ಪ್ರಾಂತದಲ್ಲಿ ಹೋದರೆ ತನ್ನ ಪ್ರಾಂತದ ಹೆಸರನ್ನು ಹೇಳುವನು. ಹಾಗೂ ಹೊರದೇಶದಲ್ಲಿ ಹೋದರೆ ತನ್ನ ದೇಶದ ಹೆಸರನ್ನು ಹೇಳುವನು. ಅಂದರೆ ಮನುಷ್ಯನಲ್ಲಿ ಎಷ್ಟು ವಿಶಾಲತೆ ಬರುತ್ತದೆಯೋ ಅಷ್ಟು ಭೇದ ಭಾವ ಕಡಿಮೆಯಾಗುತ್ತದೆ. ಆದ್ದರಿಂದ ಮನುಷ್ಯನು ಯಾವುದೇ ಧರ್ಮದವನಾಗಿದ್ದರೂ ಸರ್ವ ಧರ್ಮದ ಮೂಲವು ಒಂದೇ ಆಗಿರುವುದರಿಂದ ಯಾರು ಅದರ ಮೂಲಕ್ಕೆ ಹೋಗುತ್ತಾರೋ ಅವರಿಗೆ ಎಲ್ಲ ಧರ್ಮಗಳು ಸಮಾನವೇ. ಆದರೆ ಇಷ್ಟು ವಿಶಾಲ ದೃಷ್ಟಿ ಬರುವವರೆಗೂ ಯಾರು ಯಾವ ಧರ್ಮದಲ್ಲಿ ಹುಟ್ಟಿ ಬಂದಿರುತ್ತಾರೋ ಅವರು ಆ ಧರ್ಮದ ಆಚರಣೆ ಮಾಡುವುದೇ ಹಿತವಾಗಿರುತ್ತದೆ. ಸುಖ ಸಂಪಾದಿಸುವ ನಮ್ಮ ಎಲ್ಲ ಕಲ್ಪನೆಗಳು ಇಂದು ವ್ಯರ್ಥವಾಗಿರುತ್ತವೆ. ನಾವು ಮೊದಲು ಶ್ರೀಮಂತಿಕೆಯಲ್ಲಿ ಸುಖವಿರುತ್ತದೆ ಎಂದು ಕಲ್ಪನೆ ಮಾಡಿದೆವು. ಅದರಂತೆ ನಾವು ಬಹಳಷ್ಟು ಹಣ ಸಂಪಾದಿಸಿದರೂ ಸುಖ ಪ್ರಾಪ್ತವಾಗಲಿಲ್ಲ. ಅಂದ ಮೇಲೆ ನಮ್ಮ ಕಲ್ಪನೆಯು ನಿರರ್ಥಕವಾಗಿತ್ತು ಎಂದು ಅನ್ನಲು ಅಭ್ಯಂತರವಿಲ್ಲವಲ್ಲವೇ? ಒಂದೇ ವಸ್ತು ಒಬ್ಬನಿಗೆ ಸುಖರೂಪವೆನಿಸುತ್ತದೆ, ಮತ್ತೊಬ್ಬನಿಗೆ ದುಃಖ ರೂಪವೆನಿಸುತ್ತದೆ. ಅಂದರೆ ಆ ವಸ್ತುವು ಮೂಲದಲ್ಲಿ ಸುಖರೂಪವೂ ಇರುವುದಿಲ್ಲ ಅಥವಾ ದುಃಖ ರೂಪವೂ ಇರುವುದಿಲ್ಲ. ಯಾವ ವಸ್ತುವಿನಿಂದ ಇಂದು ನಮಗೆ ಸುಖವೆನಿಸುತ್ತದೆಯೋ ಅದು ಹಾಗೆ ನಾಳೆ ಅನಿಸುತ್ತದೆ ಎಂದೇನೂ ಇಲ್ಲ. ನಮ್ಮ ಬುದ್ಧಿಯು ಸ್ಥಿರವಿಲ್ಲದಿರುವುದರಿಂದ ನಮ್ಮ ಕಲ್ಪನೆಯು ಸ್ಥಿರವಾಗಿರುವುದಿಲ್ಲ. ಆದ್ದರಿಂದ ಅದೇ ವಸ್ತುವಿನಲ್ಲಿ ಸುಖವಿರುತ್ತದೆ ಎಂಬ ಕಲ್ಪನೆಯೂ ಕೂಡ ಅಸತ್ಯವೇ ಆಗಿರುತ್ತದೆ.
ಆದಷ್ಟೇ ಅದಷ್ಟೇ ಸತ್ಯವಾಗಿರುತ್ತದೆ ಎಂದು ನಾವು ಏಕೆ ಅನ್ನಬೇಕು? ಜಗತ್ತಿನಲ್ಲಿಯ ನಮ್ಮ ಎಲ್ಲ ಸಂಬಂಧಗಳನ್ನು ನಾವು ಕಲ್ಪನೆಯಿಂದಲೇ ಹಚ್ಚಿಕೊಳ್ಳುತ್ತೇವೆ ಹಾಗೂ ಒಮ್ಮೊಮ್ಮೆ ಅವುಗಳನ್ನು ಇಲ್ಲವೆನ್ನಲು ಅಥವಾ ಮರೆಯಲು ನಾವೇ ಸಿದ್ಧವಾಗುತ್ತೇವೆ. ನಮ್ಮ ಮೇಲೆ ಸಂಕಟ ಬಂದರೆ ಮೊದಲಿನ ಸಂಬಂಧಗಳು, ಮೊದಲಿನ ವಿಷಯಗಳು, ಸಂಬಂಧಗಳು, ಸಂಬಂಧ ಮುಂತಾದವುಗಳು ರುಚಿಸುವುದಿಲ್ಲ. ಆಗ ನಮಗೆ ಸಮಾಧಾನವೆನಿಸುವುದಿಲ್ಲ. ಅದೆಲ್ಲವೂ ಕಲ್ಪನೆಯದೇ ಆಟವಿರುತ್ತದೆ. ಒಂದು ಮುಳ್ಳಿನಿಂದ ಇನ್ನೊಂದು ಮುಳ್ಳು ತೆಗೆದು ಆಮೇಲೆ ಅವೆರಡನ್ನು ಒಗೆದು ಬಿಡುವಂತೆ ಒಂದು ಕಲ್ಪನೆಯಿಂದ ಇನ್ನೊಂದು ಕಲ್ಪನೆಯನ್ನು ನಾಶಪಡಿಸಿ ಕೊನೆಗೆ ಎರಡು ಕಲ್ಪನೆಗಳನ್ನು ನಾಶಪಡಿಸಬೇಕು. ಕಲ್ಪನೆ ಮಾಡುವುದೇ ಆದರೆ ಭಗವಂತನ ವಿಷಯದಲ್ಲಿ ಮಾಡಬೇಕು. ಭಗವಂತನು ದಾತ ಇರುತ್ತಾನೆ, ತ್ರಾತ ಇರುತ್ತಾನೆ, ಸುಖ ಕೊಡುವವನಿರುತ್ತಾನೆ ಎಂಬ ಕಲ್ಪನೆ ಮಾಡಬೇಕು. ಇದರಲ್ಲಿಯೇ ನಿಜವಾದ ಹಿತವಿರುತ್ತದೆ ಹಾಗೂ ಇದರಿಂದಲೇ ಸಂಸಾರವು ನಿಜವಾಗಿಯೂ ಸುಖಮಯವಾಗುತ್ತದೆ. ಕಲ್ಪನೆಯ ಸತ್ಯ ಸತ್ಯಗಳು ಅನುಭವದ ಕೊನೆಗೆ ತಿಳಿಯುತ್ತವೆ. ಆದ್ದರಿಂದ ಅನುಭವಗಳ ನಂತರ ಕಲ್ಪನೆ ನಿಲ್ಲಬೇಕು. ಈ ರೀತಿಯಾಗಿ ಕಲ್ಪನೆ ನಿಂತ ಮೇಲೆ ವೃತ್ತಿಗಳು ಸ್ಥಿರವಾಗುತ್ತವೆ ಹಾಗೂ ಅಸ್ಥಿರವಾದ ವೃತ್ತಿಗಳನ್ನು ಸ್ಥಿರವಾದ ವಸ್ತುವಿನ ಮೇಲೆ ಅಂಟಿಸಿ ಇಡಲು ಬರುತ್ತದೆ. ಭಗವಂತನೊಬ್ಬನೇ ಇಂತಹ ಸ್ಥಿರವಾದ ವಸ್ತುವಾಗಿರುತ್ತಾನೆ. ಇಂಥದೊಂದು ವಸ್ತುವು ನನ್ನ ಹತ್ತಿರ ಇರುತ್ತದೆ, ಆದ್ದರಿಂದ ನಾನು ಸುಖಿಯಾಗಿರುತ್ತೇನೆ ಎಂಬ ವೃತ್ತಿಯಲ್ಲಿ ರಾಮನು ಇರುವುದಿಲ್ಲ. ಏನೂ ಇಲ್ಲದಿರುವಾಗಲೂ ವೃತ್ತಿಗಳ ಸಮಾಧಾನ ಉಳಿಯಬೇಕು ಹಾಗೂ ಭಗವಂತನಲ್ಲಿ ಸ್ಥಿರವಾಗಬೇಕು. ಇದೇ ಪರಮಾರ್ಥದ ನಿಜವಾದ ಮರ್ಮವಾಗಿರುತ್ತದೆ. ಕಲ್ಪನೆ ಎಂದರೆ ಮಾಯೆಯ ಅಸ್ತ್ರವಾಗಿರುತ್ತದೆ. ಕಲ್ಪನಾರಹಿತ ಸ್ವಲ್ಪ ನಾಮವೂ ಕೂಡ ಫಲ ಕೊಡುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.